ಡೆವಿಲ್ ಕನ್ನಡ ಚಿತ್ರರಂಗದ ಬಹುನಿರೀಕ್ಷೆಯ ಚಿತ್ರ. ಯಾವಾಗ ಸಿನಿಮಾ ಟೈಟಲ್ ಹೊರಬಂತೋ ಅಂದಿನಿಂದ ಡೆವಿಲ್ ಕುತೂಹಲ ಹೆಚ್ಚಾಯಿತು. ಅಷ್ಟೇ ಅಲ್ಲ, ಕನ್ನಡ ಚಿತ್ರರಂಗದ ಚಿತ್ರದ ಒಂದು ಝಲಕ್ ಕೂಡ ಆ ನಿರೀಕ್ಷೆಯನ್ನ ದುಪ್ಪಟ್ಟು ಮಾಡಿದ್ದು ಸುಳ್ಳಲ್ಲ. ಇತ್ತೀಚೆಗೆ ಡೆವಿಲ್ ಸಿನಿಮಾದ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್ ಮಿಲಿಯನ್ಸ್ ಗಟ್ಲೆ ವೀಕ್ಷಣೆ ಕಂಡಿತು. ಅಷ್ಟೇ ಅಲ್ಲ, ಟ್ರೆಂಡಿಂಗ್ ಜೊತೆ ಸಾಕಷ್ಟು ಜನರ ಮೆಚ್ಚುಗೆ ಕೂಡ ಪಡೆದದ್ದು ಗೊತ್ತೇ ಇದೆ. ಡೆವಿಲ್ ಜಪ ಮಾಡ್ತಾ ಇದ್ದಂತಹ ದರ್ಶನ್ ಫ್ಯಾನ್ಸ್ಗೆ ಚಿತ್ರತಂಡ ಈಗ ಮತ್ತೊಂದು ಸಾಂಗ್ ಮೂಲಕ ಗಿಫ್ಟ್ ಅನ್ನ ನೀಡಿದೆ. ಹೌದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಸ್ಪೆಷಲ್ ಆಗಿ ಕಾಣಿಸಿಕೊಂಡಿರುವಂತಹ the devil ಚಿತ್ರದ ಒಂದೇ ಒಂದು ಸಲ ಸೋತು ಬಿಡೇನಿ, ಒಂದೇ ಒಂದು ಮಾತು ಆಡದೆ ಎನ್ನುವ ಮೆಲೋಡಿ ಮತ್ತು ಮೀನಿಂಗ್ಫುಲ್ ಹಾಡು ರಿಲೀಸ್ ಆಗಿದೆ. ದಚ್ಚು ಫ್ಯಾನ್ಸ್ ಸೇರಿದಂತೆ ಸಿನಿ ಮಂದಿ ಕೂಡ ಹಾಡಿಗೆ ಫಿದಾ ಆಗಿದ್ದಾರೆ ಅನ್ನೋದು ವಿಶೇಷ. ಈ ಹಾಡು ರಿಲೀಸ್ ಆದ ಕೆಲವೇ ನಿಮಿಷಗಳಲ್ಲಿ ಲಕ್ಷ ಲಕ್ಷ ವ್ಯೂಸ್ ಅನ್ನ ಕಂಡಿದೆ. ಸಾವಿರಾರು ಜನ ಮೆಚ್ಚುಗೆಗೆ ಜೊತೆ ಒಳ್ಳೆಯ ಕಾಮೆಂಟ್ಸ್ ಕೂಡ ಮಾಡ್ತಾ ಇದ್ದಾರೆ. ದರ್ಶನ್ ಅವರ ಹೊಸ ಗೆಟಪ್ ಬಗ್ಗೆ ಹೊಗಳಿಕೆಯ ಮಹಾಪೂರವೇ ಹರಿದು ಬರ್ತಾ ಇದೆ. ಇನ್ನು ದರ್ಶನ್ ಸಿನಿಮಾದ ಹಾಡುಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅಲ್ಲಿ ಒಂದಿಷ್ಟು ವೆರೈಟಿ ಸಾಂಗ್ಸ್ ಗಳ ಧಮಾಕ ಇದ್ದೇ ಇರುತ್ತೆ. ಡೆವಿಲ್ ಸಿನಿಮಾದಲ್ಲೂ ಕೂಡ ಅದು ಮುಂದುವರೆದಿದೆ. ಈ ಸಲದ ದೀಪಾವಳಿ ಪಟಾಕಿ ಸದ್ದಿನ ಸಂಭ್ರಮದ ಮೊದಲೇ ಡೆವಿಲ್ ಸಾಂಗ್ ಸೌಂಡು ಜೋರಾಗಿಯೇ ಇದೆ. ಒಂದೇ ಒಂದು ಸಲ ಸೋತು ಬಿಡೆ ನೀ ಹಾಡಿನ ಸಾಹಿತ್ಯ ಎಷ್ಟು ಸೊಗಸಾಗಿದೆಯೋ ಆ ಹಾಡಿನ ದೃಶ್ಯ ಕೂಡ ವೈಭವದಿಂದ ಕೂಡಿದೆ. ಹಾಡಿನ ಸಾಹಿತ್ಯಕ್ಕೆ ತಕ್ಕ ಸಂಗೀತ ಸಂಯೋಜನೆ ಮನಸ್ಸಿಗೆ ಖುಷಿ ಕೊಡುತ್ತೆ. ಒಂದರ್ಥದಲ್ಲಿ ಇದೊಂದು ಲವ್ ಸಾಂಗ್ ಆಗಿದೆ. ಈ ಹಾಡನ್ನ ವಿಶೇಷ ನೆಲದ ಅದ್ಭುತ ತಾಣದಲ್ಲಿ ಚಿತ್ರೀಕರಿಸಲಾಗಿದೆ. ಅಲ್ಲಿನ ಸಾಗರದ ತೀರ ಕಣ್ಮನ ಸೆಳೆಯುವಂತಹ ಬಂಡೆಗಲ್ಲುಗಳ ನಡುವೆ ಮಾಡಿರುವಂತಹ ಸಾಂಗ್ ಶೂಟ್ ನಿಜಕ್ಕೂ ಹಾಡಿನ ವೇಗವನ್ನ ಹೆಚ್ಚಿಸಿದೆ. ಇಡೀ ಸಾಂಗ್ ಸಮುದ್ರ ತೀರದ ತಿಳಿ ನೀರಿನ ನಡುವೆ ಚಿತ್ರೀಕರಿಸಿರುವುದು ಹಾಡಿನ ಸೊಬಗನ್ನ ಹೆಚ್ಚಿಸಿದೆ. ಇನ್ನು ದರ್ಶನ್ ಈ ಹಾಡಿನಲ್ಲಿ ಮತ್ತಷ್ಟು ಯಂಗ್ ಆಗಿ ಕಾಣಿಸಿಕೊಂಡಿದ್ದಾರೆ. ಮುಖ್ಯವಾಗಿ ಅವರ ಹೇರ್ ಸ್ಟೈಲ್ ಮತ್ತು ಕಾಸ್ಟ್ಯೂಮ್ ಗಮನ ಸೆಳೀತಾ ಇವೆ. ಅವರ ಮೊಗದಲ್ಲಿ ಎಂದಿನ ಚಾರ್ಮ್ ಎದ್ದು ಕಾಣ್ತಾ ಇದೆ. ಜೊತೆಗೆ ಹಾಡಿಗೆ ದರ್ಶನ್ ಜೊತೆ ಹೆಜ್ಜೆ ಹಾಕಿರುವಂತಹ ರಚನಾ ರೈ ಕೂಡ ಮುದ್ದಾಗಿ ಕಾಣಿಸ್ತಾರೆ. ಅವರ ಕಾಸ್ಟ್ಯೂಮ್ ಕೂಡ ಹಾಡಿನ ಹೈಲೈಟ್ ಆಗಿದೆ. ವಿಶೇಷವಾಗಿ ಅಜನೀಶ್ ಲೋಕನಾಥ್ ಅವರು ಇಲ್ಲಿ ನೆನಪಾಗ್ತಾರೆ. ಒಂದೇ ಒಂದು ಸಲ ಹಾಡಿಗೆ ತಕ್ಕ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಪವರ್ಫುಲ್ ಸಾಂಗ್ ಮಾಡೋದು ಗೊತ್ತು, ಮೆಲೋಡಿ ಹಾಡ್ ಕಟ್ಟೋದು ಗೊತ್ತಿರುವಂತಹ ಅಜನೀಶ್ ಅವರ ಕೀಬೋರ್ಡ್ನ ಮೇಲಿರುವಂತಹ ಕೈಬೆರಳುಗಳ ಅಚ್ಚರಿ ಇಲ್ಲಿ ಇಷ್ಟ ಆಗತ್ತೆ. ಇನ್ನು ಪ್ರಮೋದ್ ಮರವಂತೆ ಅವರ ಸಾಹಿತ್ಯ ಕೂಡ ಅರ್ಥಪೂರ್ಣ ಅನ್ಸಿದೆ. ಅವರ ಪದಪುಂಜ ಇಷ್ಟವಾಗುತ್ತೆ. ವಿಶೇಷವಾಗಿ ಹಾಡಿನಲ್ಲಿ ವಿದೇಶಿ ನೆಲದ ಆ ಸೌಂದರ್ಯವನ್ನ ಸೆರೆ ಹಿಡಿದಿರುವ ಛಾಯಾಗ್ರಾಹಕ ಸುಧಾಕರ್ ಎಸ್ ರಾಜ್ ಅವರ ಕ್ಯಾಮೆರಾ ಮೋಡಿ ಸಖತ್ ಮ್ಯಾಜಿಕ್ ಮಾಡಿದೆ. ಹರೀಶ್ ಕೊಮ್ಮೆ ಅವರ ಕತ್ತರಿ ಕೆಲಸ ಕೂಡ ಹಾಡಿಗೆ ಮತ್ತಷ್ಟು ಕಳೆ ತಂದಿದೆ. ಅಂದಹಾಗೆ ಸರಿಗಮಪ ಮ್ಯೂಸಿಕ್ ಚಾನೆಲ್ನಲ್ಲಿ ರಿಲೀಸ್ ಆಗಿರುವಂತಹ ಈ ಸುಮಧುರ ಹಾಡಿಗೆ ಕಪಿಲ್ ಕಪಿಲನ್ ಹಾಗೂ ಚಿನ್ಮಯಿ ಶ್ರೀಪಾದ್ ಅವರು ತಮ್ಮ ಇಂಪಾದ ದನಿಯನ್ನ ನೀಡಿದ್ದಾರೆ. ಹಾಡಿನ ಮತ್ತೊಂದು ವಿಶೇಷ ಏನಂದ್ರೆ ಸಂತು ಮಾಸ್ಟರ್ ದರ್ಶನ್ ಹಾಗೂ ರಚನಾ ರೈ ಅವರಿಗೆ ನೃತ್ಯ ನಿರ್ದೇಶನ ಮಾಡಿದ್ದಾರೆ. ಇನ್ನು ಶ್ರೀ ಜಯಮಾತಾ ಕಂಬೈನ್ಸ್ ಬ್ಯಾನರ್ನಲ್ಲಿ ಅದ್ದೂರಿಯಾಗಿ ತಯಾರಾಗಿರುವಂತಹ ಡೆವಿಲ್ ಚಿತ್ರಕ್ಕೆ ಪ್ರಕಾಶ್ ವೀರ್ ಕಥೆಯ ಜೊತೆ ಚಿತ್ರಕಥೆ ಬರೆದು ನಿರ್ದೇಶಿಸಿದ್ದಾರೆ. ಚಿತ್ರದಲ್ಲಿ ನುರಿತ ತಾಂತ್ರಿಕ ವರ್ಗ ಕೆಲಸ ಮಾಡಿದೆ. ಮೋಹನ್ ಬಿ ಕೆರೆ ಕಲಾ ನಿರ್ದೇಶನ ಮಾಡಿದ್ರೆ ಈಗ ರಾಮ್ ಲಕ್ಷ್ಮಣ್ ಅವರ ಸಾಹಸ ನಿರ್ದೇಶನವಿದೆ. ತಶ್ವಿನಿ ವೀರ್ ಕಾರ್ಯಕಾರಿ ನಿರ್ಮಾಪಕರಾಗಿದ್ದಾರೆ. ಕಾಂತರಾಜ್ ಎಸ್ ಎಸ್ ಸಂಭಾಷಣೆಯನ್ನ ಬರೆದಿದ್ದಾರೆ. ಚೇತನ್ ಹಾಗೂ ತಶ್ವಿನಿ ಅವರ ವಸ್ತ್ರ ವಿನ್ಯಾಸವಿದೆ. ಸದ್ಯ ನಿರೀಕ್ಷೆ ಹುಟ್ಟಿಸಿರುವಂತಹ ಡೆವಿಲ್ ಈ ಸೆಪ್ಟೆಂಬರ್ 12ರಂದು ವಿಶ್ವದಾದ್ಯಂತ ಅದ್ದೂರಿಯಾಗಿ ತೆರೆಗೆ ಅಪ್ಪಳಿಸಲಿದೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.